ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಮನೆ ಮಗಳು ನಗುವಿನ ಕನ್ನಡ ಬ್ಲಾಗ್. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ವೀಡಿಯೋಸ್ ಎಲ್ಲ ಆಲ್ರೆಡಿ ಕ್ಯಾಪ್ಚರ್ ಆಗಿದೆ, ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಫುಲ್ ಕೆಲಸ, ಬ್ಯುಸಿ ಶೆಡ್ಯೂಲ್, ಅದಕ್ಕೋಸ್ಕರ. ಇದು ಗೃಹ ಪ್ರವೇಶದ ಹಿಂದಿನ ದಿನದ ಬ್ಲಾಗ್, ಅಂದರೆ ಸ್ಯಾಟರ್ಡೆ ಬ್ಲಾಗ್. ನನಗೆ ಎಡಿಟ್ ಮಾಡಿ ವಾಯ್ಸ್ ಕೊಡೋಕ್ಕೆಲ್ಲ ಟೈಮ್ ಇರಲಿಲ್ಲ ಗೈಸ್, ಅದಕ್ಕೋಸ್ಕರ ಇದೆಲ್ಲ ರಿಲೇಟಿವ್ಸ್ಗೆ ರಿಟರ್ನ್ ಗಿಫ್ಟ್ ಕೊಡಲಿಕ್ಕೆ ಅಂದ್ಬಿಟ್ಟು ತಟ್ಟೆ ತೊಗೊಂಡಿದ್ವಲ್ಲ, ಅಂದರೆ ಪ್ಲೇಟ್ ಅದನ್ನು ತೊಗೊಂಡಿದ್ವಲ್ಲ, ಅದನ್ನು ಪ್ಯಾಕ್ ಮಾಡಿ ನನ್ನ ಮಗಳಿಗೆಲ್ಲ ಮೆಹಂದಿ ಇಟ್ಟು ನಾವು ಆ ಮನೆ ಹತ್ರ ಹೋಗ್ತಿದ್ವಿ. ಅಲ್ಲೆಲ್ಲ ಇವಾಗ ಚಪ್ಪರ ಎಲ್ಲ ಆಲ್ರೆಡಿ ಹಾಕಿ ಸೀರೆ ಸೆಟ್ಟ ಎಲ್ಲ ಬಿಟ್ಟಿದ್ದರು. ನೋಡೋಕೆ ತುಂಬ ಚೆನ್ನಾಗಿತ್ತು, ಚೆನ್ನಾಗೂ ಕಾಣಿಸ್ತಾಯಿತ್ತು. ಇಲ್ಲೆಲ್ಲ ಆಲ್ರೆಡಿ ತರಕಾರಿ ಏನೇನು ಬೇಕು ಅದೆಲ್ಲ ತೆಗ್ದಿಟ್ಕೊಂಡಿದ್ರು. ಇವಾಗ ಒಂದು ಕಡೆಯಿಂದ ಒರೆಸ್ಕೊಂಡು ಬಂದುಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ಒರೆಸ್ಕೊಂಡು ಆದಮೇಲಿಂದ ಇಲ್ಲಿ ನೆಂಟರು ಬಂದಿದ್ದರು. ಅಂದರೆ ಸುಬ್ಬವ್ವ ಮಕ್ಕಳು ಎಲ್ಲ ಬಂದಿದ್ದರು. ಎಲ್ಲ ಹೋಗ್ಬಿಟ್ಟು ಒಂದು ರೌಂಡ್ ಒರೆಸ್ಕೊಂಡು ಬಂದ್ವಿ. ಒಂದು ಕಡೆಯಿಂದ ಒರೆಸ್ಕೊಂಡು ಬಂದುಬಿಟ್ರೆ ಇನ್ನು ಸಂಜೆ ಟೈಮೆಲ್ಲ ಎಂಥ ಅದು ಹೋಮ ಎಲ್ಲ ಮಾಡಿಸ್ತೀವಲ್ವ, ಅದಕ್ಕೋಸ್ಕರ ಒಂದು ಸತಿ ನೀಟ್ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿಬಿಟ್ಟು ನಾನು ಒರೆಸ್ಕೊತಾ ಇದ್ದೆ. ಬೆಳಗ್ಗೆ ಬೆಳಗ್ಗೆನೇ ಚಪ್ಪರ ಹಾಕೋಕ್ಕೆಲ್ಲ ಬಂದಿದ್ರಲ್ವ ನಮ್ಮ ಮನೆಯವ್ರ ಫ್ರೆಂಡ್ಸು ಎಲ್ಲರೂ, ಆಮೇಲೆ ನೆಂಟರು ಬಂದಿದ್ರಲ್ಲ, ಅವರಿಗೆಲ್ಲ ಸೇರಿಸಿ ಒಂದೇ ಸಲ ಬಾತ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಬಾತ್ ಮಾಡಿದ್ವಿ ತಿಂಡಿಗೇ. ಇದೆಲ್ಲ ಮುಗಿಸ್ಕೊಂಡು ಆಗೋಷ್ಟೊತ್ತಿಗೆ ಒಂದು four thirty five o'clock ಆಯಿತು. ಅಲ್ಲಿ ಅಷ್ಟೊತ್ತಿಗೆ ಐನೂರೆಲ್ಲ ಬಂದು ಹೋಮಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾವು ಎಲ್ಲ ಒಂದು ರೌಂಡ್ ನೋಡಿಕೊಂಡು ನೆಕ್ಸ್ಟ್ ಮನೆಗೆ ಹೋಗಿದ್ದು ರೆಡಿಯಾಗಿ ಮಾಡ್ಕೊಂಡು ಬಂದ್ವಿ. ನಂದು ಸ್ವಲ್ಪ ಸ್ಟಿಚಿಂಗ್ ಒಂಚೂರು ಲೇಟ್ ಆಯಿತು, ಅದಕ್ಕೋಸ್ಕರ ನಾನು ಲೇಟಾಗಿ ರೆಡಿ ಆದೆ. ಅಕ್ಕ ಬೇಗ ರೆಡಿಯಾಗಿ ಅಲ್ಲಿ ಹೋಗಿ ಎಲ್ಲರಿಗೂ ಹೆಲ್ಪ್ ಮಾಡ್ತಿದ್ರು, ಏನೇನು ಕೇಳ್ತಿದ್ರು ಐನೂರೆಲ್ಲನೂ ಆ ಥರ ರೆಡಿ ಮಾಡ್ಕೊಂಡಾದ್ಮೇಲಿಂದ ಮಾಮೂಲಿ ಹೋಮಕ್ಕೆಲ್ಲ ಕೂತ್ಕೊಂಡು ಅಕ್ಕ ಭಾವ ನಾನು ನಮ್ಮ ಮನೆಯವರು ನಾಲ್ಕು ಜನ ಕೂತ್ಕೊಂಡು ಪೂಜೆ ಎಲ್ಲ ನೀಟಾಗಿ ಮುಗೀತು ಗಾಯ್ಸ್. ಈ ಮ ನಮ್ಮನೆ ಪಕ್ಕದ ಸೈಡನ್ನೇ ಖಾಲಿ ಸೈಟ್ ಇತ್ತಲ್ವ, ಅಲ್ಲ ಅಲ್ಲೇ ಅಡುಗೆ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ರು. ನೈಟ್ ಊಟಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಇಲ್ಲಿ ಆಲ್ರೆಡಿ ಫಿನಿಶ್ ಆಗಿದೆ. ನಾನು ಸ್ವಲ್ಪ ಲೇಟಾಗಿ ರೆಡಿಯಾಗಿ ಬಂದೆ. ಅಂದರೆ ರೆಡಿ ಆಗೋದಂದರೆ ಸ್ವಲ್ಪ ಬ್ಲೌಸು ಸ್ಟಿಚಿಂಗ್ ಸ್ವಲ್ಪ ಲೇಟ್ ಆಗಿತ್ತು, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡು ಬಂದ ತಕ್ಷಣ ಅವರು ನನಗೋಸ್ಕರ ವೆಯ್ಟ್ ಮಾಡ್ತಿದ್ರು. ಬಂದು ಕೂತಿದ ತಕ್ಷಣ ಅಕ್ಕನೂ ನನಗೆ ಕರೆಸಿ ಅವರು ಫಸ್ಟಿಗೆ ದೀಪ ಎಲ್ಲ ಹಚ್ಚಿಸ್ಕೊಂಡು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಅದು ಹೇಳೋಕ್ಕಾಗಲ್ಲ ಅಷ್ಟು ಕ್ಲಿಯರಾಗಿ. ಆಮೇಲೆ ನಮಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಇದು ಯಾವ ಪೂಜೆ ಯಾವುದಕ್ಕೆ ಮಾಡಬೇಕು, ಆಮೇಲೆ ಇವತ್ತಿನ ಪ್ರೋಗ್ರಾಮ್ ಏನು, ನಾಳೆ ಏನು ಪ್ರೋಗ್ರಾಮ್ ಅಂದರೆ ಪೂಜೆ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟು ಒಂದೊಂದು ಅಕ್ಷರ ನಮ್ಗೆ ಅರ್ಥ ಆಗೋ ಥರ ಹೇಳಿ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು.
ಒಳ್ಳೆಯದಾಗಲಿ ಅವ್ರಿಗೂ. ನಮ್ಮನೆ ಅಂದರೆ ಇವಾಗ ಇದೇ ಫಸ್ಟ್ ಪೂಜೆ ಆಗಿರೋದ್ರಿಂದ ಅವರು ಎಷ್ಟು ಒಳ್ಳೆ ಮನಸ್ಸಿಂದ ನಮ್ಮ ಪೂಜೆ ಮಾಡ್ತಾರೋ ಅಷ್ಟೇ ನಮ್ಗೆ ಒಳ್ಳೆಯದಾಗುತ್ತೆ ಅಂತ ನಾನು ಭಾವಿಸ್ತೀನಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಬೆಂಗಳೂರಿಂದ ಕರೆಸಿದ್ವಿ ಅವ್ರನ್ನ. ಚೆನ್ನಾಗಿ ಅವರು ಆ ಕಡೆ ಸುದರ್ಶನ ಮಂಡಲ ಹಾಕೋತಾಯಿದ್ರು ನವಗ್ರಹ ಪೂ ಇದು ಮಾಡೋಕ್ಕೆ, ಪೂಜೆ ಮಾಡಲಿಕ್ಕೆ. ಈ ಕಡೆ ಅವರು ಹೋಮಕ್ಕೆ ಮಾಮೂಲಿ ಅವ್ರದ್ದೇ ಆದ ಒಂದು ಏನೇನಿರುತ್ತೆ ಮಂತ್ರಗಳೆಲ್ಲ ಹೇಳಿ ಪೂಜೆ ಏನದು ಅದು ಹೋಮದ ಕುಂಡಕ್ಕೆ ಅವರು ಪೂಜೆ ಸಲ್ಲಿಸಿ ಅದು ಮಂತ್ರಗಳೆಲ್ಲ ಹೇಳಿ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿಸ್ಕೊಟ್ರು. ಅದು ಒಂದು ಖುಷಿ. ಬಿಗಿನರ್ಸ್ ಅಂದರೆ ನಮ್ಮ ಸ್ವಂತ ಮನೆಗೆ ನಾವು ಹೋಗ್ಬೇಕಾದ್ರೆ ಏನು ಆರ್ಟಿಫಿಷಿಯಲ್ ಆಗಿ ಇಷ್ಟು ದಿನ ನಮ್ಮ ಮನೆ ಆಗಿತ್ತು, ಇನ್ನು ನಮಗೆ ಆ ಮನೆ ನಮ್ಮ ನಮ್ಮ ಜೀವನದಲ್ಲಿ ಅದೊಂದು ಭಾಗ ಅನ್ನೋ ಥರ ಆಗಿದ್ದು ಪೂಜೆ ಆದಮೇಲೆ ಅಲ್ವಾ. ಅದಕ್ಕೋಸ್ಕರ ಎಲ್ಲ ಚೆನ್ನಾಗಿ ಕೂತ್ಕೊಂಡು ನಾಲ್ಕು ಜನ ಕೂತಿದ್ವಿ. ನಾಲ್ಕು ಜನರ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ತುಂಬ ಜನ ಆಲ್ರೆಡಿ ನೆಂಟರು ಬಂದಿದ್ದರು, ಎಲ್ಲರೂ ಕೂತಿದ್ರು, ಅಕ್ಕಪಕ್ಕ ಮನೆಯವರೆಲ್ಲ ಬಂದಿದ್ದರು. ಇವಾಗೆಲ್ಲ ಹಾರ ಎಲ್ಲ ಬದಲಾಯಿಸ್ಕೊಂಡ್ವಿ ನಾಲ್ಕು ಜನನು. ನೆಕ್ಸ್ಟು ಅದ್ರದ್ದು ಅದೇ ಪೂಜೆ ಏನೇನಿರುತ್ತೋ ಅವ್ರವ್ರು ಮಾಡ್ಕೊತಾಯಿದ್ರು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇನ್ನೂ ಸ್ವಲ್ಪ ಶಿಫ್ಟಿಂಗ್ ಇದೆ, ಸ್ವಲ್ಪ ಬ್ಯುಸಿ. ಇದು ಪಾರ್ಟ್ ಒನ್ನು ಗೃಹ ಪ್ರವೇಶ. ನಾನು ಪಾರ್ಟ್ ಟು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಒಂದು ಎರ ಒಂದಿನ ಟು ಎರಡು ದಿನ ಲೇಟ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಫ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆಯೇ ನಮ್ಮನೆ ಹೇಗಿದೆ ಅಂತ ತೋರಿಸಿ. ಈಗ ಆಲ್ರೆಡಿ ನಾನು ಸುಮಾರು ಸಲ ತೋರಿಸಿದ್ದೀನಿ, ಬಟ್ ಇನ್ನು ಮುಂದೆ ಇದು ನನ್ನ ಲೈಫಲ್ಲಿ, ನಮ್ಮ ಲೈಫಲ್ಲಿ ಇವಾಗ ಅಳ್ಸೋಕ್ಕಾಗ್ದಿರೋ ಒಂದು ಪ್ಲೇಸ್ ಅಂದರೆ ಇದೊಂದೇ. ಅದಕ್ಕೋಸ್ಕರ ಎಲ್ಲರೂ ಬ್ಲೆಸ್ಸಿಂಗ್ ಮಾಡಿ. ಇವಾಗ ಅವರು ಎಲ್ಲ ಕಡೆ ಹೋಗಿ ತೀರ್ಥ ಪ್ರೋಕ್ಷಣೆ ಮಾಡಿ ಒಬ್ಬರ ಕೈಗೆ ಒಂದೊಂದು ಐಟಮ್ಸ್ ಕೊಟ್ಟಿದ್ದರು. ನನ್ನ ಕೈಗೆ ಅರಿಶಿನ ಕುಂಕುಮ, ಮನೆಯವ್ರ ಕೈಲಿ ಹೂವು, ಭಾವನ ಕೈಲಿ ಏನು ಕೊಟ್ಟಿದ್ದರು, I think ತೀರ್ಥ ಅನಿಸುತ್ತೆ, ತೀರ್ಥನ ಏನೋ ಒಂದು ಕೊಟ್ಟಿದ್ರು ಸಮಥಿಂಗ್. ಅದು ಪೂಜೆ ಅಕ್ಷತೆ ಅಕ್ಷತೆ ಕೊಟ್ಟಿದ್ದರು. ಅವ್ರು ಹೇಗೆ ಹೇಗೆ ಹೋಗ್ತಾರೋ ನಾವೇ ಹಾಗೆ ಹೋಗಿ ಮನೆ ಫುಲ್ಲು ಸರೌಂಡಿಂಗ್ ಎಲ್ಲ ಹೇಗಿದೆ ಅಂತ ನೋಡಿಬಿಟ್ಟು ಪೂಜೆ ಮಾಡಿ ಅದನ್ನೆಲ್ಲ ಹಾಕ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಒಟ್ನಲ್ಲಿ ಪೂಜೆ ಮಾತ್ರ ತೃಪ್ತಿಯಾಗಿ ಮಾಡಿಕೊಟ್ರು. ಗಜಿಬಿಜಿ ಗಜಿಬಿಜಿ ಅನ್ನೋ ಥರ ಏನೂ ಮಾಡಿಲ್ಲ. ಇವಾಗೆಲ್ಲ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಡ್ತಿದ್ರು. ಬೆಳಗ್ಗೆಗೂ ಅದು ಗೋಪೂಜೆ ಮಾಡ್ತಾರೆ, ಏಕೆಂದರೆ ಬಲಗಾಲಿಟ್ಟು ಮೊದಲು ಒಳಗೆ ಹೋಗೋದ್ರಿಂದ ಅವ್ರು ನಮ್ಮ ಕೈಲೂ ಅಕ್ಕನ ಕೈಲೂ ಪೂಜೆ ಮಾಡಿಸಿದ್ರು. ನಾನು ಎಲ್ಲ ಆಯಿತು, ಆಲ್ಮೋಸ್ಟ್ ಆಗ್ತಾಯಿದೆ. ಇವಾಗ ಇದೆಲ್ಲ ಆದಮೇಲಿಂದ ಅವ್ರು ಏನು ಮಾಡಿಕೊಂಡ್ರು ಅಂದರೆ ನಾಲ್ಕು ಜನನೂ ಒಂದೇ ಕಡೆ ಇದು ಮಾಡೋಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ನಮ್ಮನ್ನ ನವಗ್ರಹ ಪೂಜೆಗೆ ಕೂರಿಸಿದ್ರು, ಅವರಿಬ್ಬರನ್ನ ಹೋಮಕ್ಕೆ ಕೂರಿಸಿದ್ರು. ನವಗ್ರಹ ಪೂಜೆ ಮಾತ್ರ ತುಂಬ ಚೆನ್ನಾಗೇ ಮಾಡಿದ್ರು. ಒನ್ ಒನ್ ಗ್ರಹಕ್ಕೂ ಯಾವ ಥರ ಪೂಜೆ ಮಾಡಿದ್ರೆ ಏನೂ ಆಗುತ್ತೆ ಮತ್ತು ಏನು ಕಳೆಯುತ್ತೆ ಅದೆಲ್ಲ ಎಲ್ಲ ಹೇಳಿ ನಮಗೆ ಎಕ್ಸ್ಪ್ಲೈನ್ ಮಾಡಿ ನಮಗೆ ಪೂಜೆ ಮಾಡಿದ್ರು. ಅದೊಂದು ಖುಷಿಯಾಗುತ್ತೆ. ಆಮೇಲೆ ಗೊತ್ತಿರಬೇಕಲ್ವ ಅದ್ರ ಬಗ್ಗೆ ನಮಗೆ, ಇದೇನಕ್ಕೆ ಮಾಡ್ತಾಯಿದ್ದಾರೆ ನಿಮ್ಮ ಮನಸ್ಸಲ್ಲಿ ಓಡೋಕೆ ಓಡೋಕ್ಕಿಂತ ಮುಂಚೆಯೇ ಅವನಿಗೆ ಎಕ್ಸ್ಪ್ಲೈನ್ ಮಾಡಿ ಎಲ್ಲ ಪೂಜೆನೂ ಮಾಡಿಕೊಡ್ತಾಯಿದ್ರು. ತುಂಬ ಪೂಜೆ ಆಗಿದ್ದೇ ಗೊತ್ತಾಗಲಿಲ್ಲ. ಸುಮಾರು ಒಂದು ಎರಡು ಗಂಟೆ ಮೂರು ಗಂಟೆವರೆಗೂ ಪೂಜೆ ಮಾಡಿದ್ರು. ಆವಾಗೇನು ನಮಗೇನು ರಿಸ್ಕು ಅನ್ನಿಸ್ಲಿಲ್ಲ, ಏನೂ ಅನ್ನಿಸ್ಲಿಲ್ಲ. ಅಂದರೆ ಭಕ್ತಿಯಿಂದ ಮಾಡ್ತಿದ್ವಲ್ವ, ಅದಕ್ಕೋಸ್ಕರ.
ನೈಟ್ ಮಾತ್ರ ನನಗೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಆಯಿತು. ಬೆಳಗ್ಗೆ ಟೈಮಿಗೆ ಅಂದರೆ ಸ್ವಲ್ಪ ಗಡಿಬಿಡಿ ಅಲ್ವಾ, ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಅದಕ್ಕೋಸ್ಕರ ಇದು ನಮ್ಮ ಅಕ್ಕನ ಮಗಳು, ಅಂದರೆ ನಾನು ಹೇಳಿದ್ನಲ್ವ ಭವ್ಯಕ್ಕ ಅಂತ, ಅವ್ರ ಮಗಳು ಜಾನು ಅಂತ ಹೇಳಿ ಅವಳು ಕ್ಯಾಪ್ಚರ್ ಮಾಡಿರೋದು. ಅವಳಿಗೆ ಒಂದು thanks ಹೇಳಬೇಕು, ಯಾಕಂದರೆ ನಾನು ಅವಳಿಗೆ ಹೇಳೂ ಇರಲಿಲ್ಲ ನಾನು ವೀಡಿಯೋ ಕ್ಯಾಪ್ಚರ್ ಮಾಡು ಅಂತೆಲ್ಲ. ಅವಳು ಪಾಪ ತುಂಬ ಗಂಟೆಗಳು ಕುತ್ಕೊಂಡು ಎಲ್ಲನೂ ಸಣ್ಣ ಸಣ್ಣದಾಗಿ ಕ್ಯಾಪ್ಚರ್ ಮಾಡಿಕೊಂಡು ನನ್ನ ಫೋನಲ್ಲಿ ಸ್ಟೋರ್ ಹಾಕಿದ್ಲು. ಹಾಗಾಗಿ ನನಗೆ ಇದು ಅಪ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಇವಾಗ ಅವರು ಅದೇ ಕಂಬ ಇಲ್ಲ, ಅದು ಆಲ್ರೆಡಿ ಎಲ್ಲ ಊಟಕ್ಕೆ ಕೂತಿದ್ರು. ಅಂದರೆ ಅಕ್ಕಪಕ್ಕದವರೆಲ್ಲ ಅಷ್ಟ ಕುಂಕುಮಕ್ಕೆ ಬಂದಿದ್ರಲ್ಲ, ನೈಟ್ ಅಡುಗೆ ಮಾಡಿಸಿದ್ವಲ್ಲ, ಹಾಗಾಗಿ ಅವರೆಲ್ಲ ಬಂದು ಅಡುಗೆ ಮಾಡ್ಕೊತಿದ್ರು. ಇದು ಹೆಸರು ನಂಗೆ ಸಡನ್ನಾಗಿ ಬಾಯಿಗೆ ಬರ್ತಾಯಿಲ್ಲ. ಇದು ಅಂದರೆ ಬಲಿ ಕೊಡೋದು, ಅಂದರೆ ಅದು ಹೆಸರು ಏನೋ ಹೇಳಿದ್ರು ಗಾಯ್ಸ್, ನಿಮ್ಗೆ ಗೊತ್ತಿರೋ ದಯವಿಟ್ಟು ಕಾಮೆಂಟ್ ಹಾಕಿ, ನಂಗೆ ಮರ್ತೋಗಿದೆ, ಬಾಯಲ್ಲಿದೆ ಬರ್ತಿಲ್ಲ ಅದು. ಇದನ್ನೆಲ್ಲ ಮಾಡಿ ಮಾಮೂಲಿ ನನ್ನ ಕೈಲಿ ಹಸ್ಬೆಂಡ್ ಕೈಲಿ ಪೂಜೆ ಮಾಡಿಸಿ, ಕುಂಬಳಕಾಯಿ ಎಲ್ಲ ಹೊಡೆಸಿ, ಅದು ಸತ್ಯವಾಗೂ ಗೊತ್ತಾಗ್ತಿಲ್ಲ ಅದೇನೋ ಹೆಸ್ರು ಹೇಳಿದ್ರು ಅವರು. ಅದು ಒಟ್ಟಲ್ಲಿ ಬಲಿ ಕೊಡೋದೆ ಅಂತ, ಅಂದರೆ ಮನೆಗೆ ಏನೇ ದೃಷ್ಟಿ ತಾಗಿದ್ರೂ ಬಲಿ ಕೊಡೋ ಥರ ಎಲ್ಲ ಮಾಡಿ ಚೆನ್ನಾಗಿ ತುಂಬ ಚೆನ್ನಾಗಿ ನಮ್ಮ ಕೈಲಿ ಪೂಜೆ ಮಾಡಿಸಿದ್ರು. ಆಮೇಲೆ ಪ್ರತಿಯೊಂದು ನಾವೇ ಮಾಡೋ ಥರ ಅವರು ಇದು ಮಾಡ್ತಿದ್ರು. ಏಕೆ ಒಂದೊಂದು ಪೂಜಾರಿಗಳು ಅವರೇ ರೆಡಿ ಮಾಡಿಬಿಟ್ಟು ಜಸ್ಟ್ ಹಿಂಗೆ ಇದು ಮಾಡ್ತಾರೆ, ಆ ಥರ ಮಾಡಲಿಲ್ಲ ಅವರು. ನಮ್ಮ ಕೈಲೇ ಹೇಳಿ ಹೇಳಿ ತಪ್ಪು ಮಾಡಿದ್ರೆ ಅದನ್ನು ಆಗಲ್ಲ ಹೀಗೆ ಅಂತ ಸರಿ ಮಾಡಿಸಿ ಅವರು ನಮ್ಮ ಕೈಲಿ ಪೂಜೆನ ಮಾಡಿಸಿದ್ರು. ಇದೆಲ್ಲ ಆದಮೇಲಿಂದ ನೆಕ್ಸ್ಟು ಮಾಮೂಲಿ ಅದೇ ಮನೆಗೆ ಹಸ್ತ ಇಡ್ತಾರಲ್ವ ಕುಂಕುಮದಲ್ಲಿ, ಆ ಥರ ನಾನು ಹಸ್ಬೆಂಡು ನನ್ನ ಹಸ್ಬೆಂಡ್ ಇಬ್ರೂ ಪೂಜೆ ಎಲ್ಲ ಮುಗಿಸಾದ್ಮೇಲಿಂದ ಆ ಥರ ಮಾಡಿದ್ವಿ. ಅಂದರೆ ಕುಂಬಳಕಾಯಿನ ಬೇರೆ ಯಾರೋ ಪಕ್ಕದ ಮನೆಯವರು ಹೊಡಿಬೇಕು ಅಂತ ಹೇಳಿಬಿಟ್ಟು, ಪಕ್ಕದ ಮನೆ ಮೀನ್ಸ್ ಯಾರಾರು ಮದುವೆ ಆಗಿರೋರು ಬೇರೆಯವ್ರು ಹೊಡಿಬೇಕು ಅಂತ ಹೇಳ್ಬಿಟ್ಟು ಅವ್ರ ಕೈಲಿ ಹೊಡ್ಸಿದ್ರು. ಅವ್ರಿಗೆಲ್ಲ ಒಂಥರ ಖುಷಿ, ಅಕ್ಕಪಕ್ಕದವ್ರಿಗೆಲ್ಲ ಖುಷಿ, ಫುಲ್ ಸುತ್ತ ಎಲ್ಲ ನಿಂತ್ಕೊಂಡು ನೋಡ್ತಾಯಿದ್ರು. ಏಕೆಂದರೆ ಇದೆಲ್ಲ ಅಪರೂಪಕ್ಕೆ ಮಾಡೋದು ಅಲ್ವಾ, ಅದಕ್ಕೋಸ್ಕರ ಅವರಿಗೆಲ್ಲ ಇಂಟ್ರೆಸ್ಟಿಂಗು, ನಮಗೂ ಇಂಟ್ರೆಸ್ಟಿಂಗ್, ಏನು ಮಾಡಿಸ್ತಾ ಇದ್ದಾರೆ, ಇದರಿಂದ ಏನು ಒಳ್ಳೆಯದಾಗುತ್ತೆ ಏನು ಅಂತ ಅಲ್ಲ ಅಲ್ವಾ. ಹಾಗಾಗಿ ಇದು ಅಮ್ಮ ಅಂದರೆ ಹೆಲ್ಪಿಗೆ ನಾನು ಹಸ್ಬೆಂಡ್ ಇಬ್ಬರೇ ಪದೇ ಪದೇ ಕೂಗೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಅಮ್ಮ ನಮ್ಮ ಹತ್ರನೇ ಇದ್ದರು. ಏನು ಕೇಳ್ತಾರೆ ಐನೋರೆಲ್ಲನೂ ಕೇಳಿ ಮಾಡಿ ತಂದು ತಂದು ಕೊಡ್ತಾಯಿದ್ರು. ಇಲ್ಲಿ ತಟ್ಟೆ ಹಿಡ್ದಿರೋರು ಸವಿತಕ್ಕ ಅಂತ ಹೇಳಿ ಕ್ಯೂಟ್ ಸಿಸ್ಟರ್ ಅವರು, ಇನ್ನೊಬ್ಬರು ರತ್ನಾಕ್ಕ ಅಂತ, ಆಮೇಲೆ ಅವ್ರು ಕಾಣಿಸಿದ್ರೆ ತೋರಿಸ್ತೀನಿ. ಇವರಿಬ್ರು ಅನಿತಕ್ಕ ಅವ್ರ ಸಿಸ್ಟರ್ಸು. ಸುಭವ ಅಂದರೆ ನಮ್ಮವ್ವ. ಇವಾಗ ಇದೆಲ್ಲ ಮಾಡಿ ಇದೆಲ್ಲ ಆಯಿತು,
ಒಬ್ಬರು ಮಮತಾನವ್ರು ಇದ್ದಾರೆ, ಅವರಂದರೂ ಕಾಲ್ ಮಾಡಬೇಕಷ್ಟೆ.
ಎಲ್ಲ ಆಯಿತು. ಅವರು ಇದು ಏನು ನಮ್ಮ ಕೈಲಿ ನಮಸ್ಕಾರ ಮಾಡಿಸ್ಕೊಂಡ್ರು ಅದೆಲ್ಲ ಹೋಮಕ್ಕೆ ಅವರೇನೋ ಇಟ್ಟಿರ್ತಾರಲ್ವ, ಅದನ್ನು ಅವರು ಹೋಮಕ್ಕೆ ರೆಡಿ ಮಾಡಿಸ್ಕೊತಾಯಿದ್ರು.
ಹಲೋ ಹಲೋ ಹ್ಞೂ ಮೇಡಮ್, ಯಾವ ಶಿಫ್ಟ್ ಇದ್ದೀರಾ?
ನಾಳೆ ನಾಳಿದ್ದು ಯಾವ್ದಾದ್ರು ಮೀಟಿಂಗ್ ಹೋಗ್ತಾರ?
ತುಂಬ ಖುಷಿ ಆಯಿತು. ಅವ್ರಿಗೆ ಏನಾದ್ರು ಅಂದರೆ ನನ್ನ ವೀಡಿಯೋಸ್ ನೋಡ್ತಾರೆ ಅನಿಸುತ್ತೆ, ಅವರಿಗೆ thank you so much.
ಅಲ್ಲ ಕಣ, ನಾಳೆ ಊರಿಂದ ಬರ್ತಾ ಇದೆ, Second ಬರ್ತಾ ಇದೆ ಊರಿಗೆ.
ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿಕೊಟ್ಟಿದ್ದಕ್ಕೆ.
ಹ್ಞೂ ಹ್ಞೂ ಹಾಕಿದ್ದೀನಿ,
ಇದೇ ಒಂದು ಮುನ್ನುಡಿ ಅಲ್ವಾ, ಅವರು ನಮಗೆ ಎಷ್ಟು ಚೆನ್ನಾಗಿ ಪೂಜೆ ಮಾಡಿಸ್ತಾರೋ ಅದು ನಮ್ಗೆ ತೃಪ್ತಿ ಆದರೆ ಅದರಷ್ಟೇ ನಮಗೆ ನಮಗೂ ಒಳ್ಳೆಯದಾಗುತ್ತೆ, ಮಾಡಿಕೊಟ್ಟಿರೋರು ಅವ್ರಿಗೂ ಒಳ್ಳೆಯದಾಗುತ್ತೆ.
ಮಾಡಿದ್ದೀನಿ. ಅವರೆಲ್ಲ ಬ್ಯುಸಿ ಇದ್ದಾರೆ ಅನ್ಸುತ್ತೆ, ರಿಸೀವ್ ಮಾಡ್ತಾ ಇಲ್ಲ.
ಅದಕ್ಕೋಸ್ಕರ ಸಾರೀಸ್ ತುಂಬ ಡಿಸ್ಟರ್ಬೆನ್ಸ್ ಇದೆ, ಯಾಕೆಂದರೆ ಮನೆ ಶಿಫ್ಟಿಂಗ್ ಇದೆ, ಕೆಲಸಗಳಿದೆ.
ಇನ್ನು ಮಮತನಿಗೆ ಕಾಲ್ ಮಾಡಬೇಕು. ಮಮತಾ ಸೆಕೆಂಡ್ ಶಿಫ್ಟ್ ತಾನೆ? ಲಿಸ್ಟಲ್ಲಿ ಸೆಕೆಂಡಾ?
ಇವಾಗ ಏನು ಇದು ಕೈದು ಅಚ್ಚೆ ಇಳಿಸ್ಬೇಕಲ್ವ, ಹಾಗಾಗಿ ಅವರು ಅಚ್ಚೆನ ಇಳಿಸ್ತಿತ್ತು.
ಲಿಸ್ಟಲ್ಲಿ ಸೆಕೆಂಡಾ? ಹೌದಾ?
ನಾನು ಮತ್ತು ನನ್ನ ಹಸ್ಬೆಂಡು ಹೇಳ್ಕೊಟ್ರು, ಅವ್ರು ಹೇಗೆ ಹೇಳ್ಕೊಟ್ರು ಅದೇ ಥರ ಮಾಡಿದ್ವಿ.
ನಾಳೆ ಮೂರ್ತಿ ಸಬ್ಮಿಷನ್ ಕೊಟ್ಟಿದೆ ಮೂರ್ತಿ ಸರ್.
ಫಸ್ಟ್ ಫಸ್ಟಲ್ಲಿ ನನ್ನ ಹಸ್ಬೆಂಡ್ಗೆ ಅದು ಗೊತ್ತಾಗಲಿಲ್ಲ. ಆಮೇಲಿಂದ ಅವ್ರ ಕೈ ಸ್ವಲ್ಪ ಡಾರ್ಕಾಗಿ ರೆಡ್ ಬಂತು. ಇದೆಲ್ಲ ಮುಗಿಸ್ಕೊಂಡು ಕೈ ಕಾಲು ಮತ್ತು ಹಿಂಡಿ ಸಮೇತ ಕೈ ಕಾಲೆಲ್ಲ ತೊಳ್ಕೊಂಡು ಬನ್ನಿ ಅಂತ ಹೇಳಿದ್ರು. ಎಲ್ಲ ಮುಗಿಸ್ಕೊಂಡು ಅದು ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ನೀಟಾಗಿ ಮುಗಿಸ್ಕೊಟ್ರು. ಇದೆಲ್ಲ ಆದಮೇಲೆ ಅವ್ರು ಹೇಳಿದರು ನೈಟು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ ದೇವ್ರ ಮನೆ ಅಂತ ಹೇಳಿ. ಅವ್ರ ಪೂಜೆ ಎಲ್ಲ ರೆಸ್ಟ್ ಮಾಡೋಕೆ ಹೋದರು. ಪೂಜೆ ಮುಗಿಸಿ ನಾವು ಟ್ವೆಲ್ ಓ ಕ್ಲಾಕ್ವರೆಗೂ ಕೆಲಸ ಎಲ್ಲ ಮುಗಿಸಿ ಮಲ್ಕೊಂಡ್ವಿ. ಇದಾಗಿತ್ತು ಸ್ಯಾಟರ್ಡೆ ವ್ಲಾಗ್. ನೆಕ್ಸ್ಟ್ ವ್ಲಾಗ್ ಅಂದರೆ ಪಾರ್ಟ್ ಟೂನ ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Tata, bye, thank you.